ಅನಕ್ಷರಸ್ಥ ಶಿಕ್ಷಣ ಸಚಿವ ಅಂತ ವ್ಯಂಗ್ಯವಾಡಿರುವಂಥದ್ದು. ಶಿಕ್ಷಣ ಸಚಿವರು ಮಧು ಬಂಗಾರಪ್ಪ ವಿರುದ್ಧ ಕೇಸರಿ ಪಡೆ ಕಿಡಿಕಾರಿದೆ. ಅಲ್ಲಿಗೆ ಗ್ಯಾರಂಟಿ ಸರ್ಕಾರದ ವಿರುದ್ಧ ರಾಜ್ಯ Congress ನಾಯಕರು, ರಾಜ್ಯ BJP ನಾಯಕರು ಕಿಡಿಕಾರಿರುವಂಥದ್ದು. ಅದು ಕೂಡ ಟ್ವಿಟರ್ನಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ ಈಗ ಸಮರವನ್ನ ಸಾರಿದೆ BJP. ಯಾರ ವಿರುದ್ಧ ಅಂದ್ರೆ ಸಚಿವ ಮಧು ಬಂಗಾರಪ್ಪ ವಿಚಾರಕ್ಕೆ ಸಂಬಂಧಪಟ್ಟಂತೆ, ಅದರಲ್ಲೂ ಕೂಡ ವ್ಯಂಗ್ಯವನ್ನ ಮಾಡಿರುವಂಥದ್ದು. ಅಧಿಕಾರಕ್ಕೆ ಬಂದ ದಿನದಿಂದ ಅಮೋಘ ಸಾಧನೆಗಳು ಅಂತ ಒಂದು ಪಟ್ಟಿಯನ್ನ ರಿಲೀಸ್ ಮಾಡಿದೆ. ಒಂದಿಷ್ಟು ಅಂಶಗಳನ್ನ ಬೆಳಕಿಗೆ ಚೆಲ್ಲಿರುವಂಥದ್ದು. ಅದರಲ್ಲಿ ಅನಕ್ಷರಸ್ಥ ಶಿಕ್ಷಣ ಸಚಿವ ಅಂತ ರಾಜ್ಯ BJP ಘಟಕ ವ್ಯಂಗ್ಯ ಮಾಡಿರುವಂಥದ್ದು. ಶಿಕ್ಷಣ ಸಚಿವರ ವಿರುದ್ಧ ಈಗ ಕಮಲ ಕಿಡಿಕಾರಿದೆ. ಯಾವ ಕಾರಣಕ್ಕೆ ಅಂದ್ರೆ ಚೆಕ್ ಬೌನ್ಸ್ ಪ್ರಕರಣದಲ್ಲಿ ಶಿಕ್ಷಣ ಸಚಿವರಾಗಿರುವಂತಹ ಮಧು ಬಂಗಾರಪ್ಪನವರಿಗೆ ಡಿಸೆಂಬರ್ ಇಪ್ಪತ್ತ ಒಂಬತ್ತನೇ ತಾರೀಕು ಹತ್ತೊಂಬತ್ತನೇ ತಾರೀಕು ಶಿಕ್ಷೆ ಪ್ರಕಟವಾಗಿತ್ತು. ಈಗ ಅವರಿಗೆ ಆ ಪ್ರಕರಣದಲ್ಲಿ ತಾತ್ಕಾಲಿಕ ರಿಲೀಫ್ ಅಂತೂ ಸಿಕ್ಕಿದೆ. ಆದ್ರೆ ಇಡೀ ಪ್ರಕರಣ ಇದೆಯಲ್ವಾ, ಮಧು ಬಂಗಾರಪ್ಪನವರ ಚೆಕ್ ಬೌನ್ಸ್ ಪ್ರಕರಣ ಇದೆಯಲ್ವಾ, ಈಗ ಅದು BJP ಗೆ ಅಸ್ತ್ರವಾಗಿದೆ. ಇದೇ ಕಾರಣಕ್ಕಾಗಿ ಇವತ್ತು ಸೋಷಿಯಲ್ ಮೀಡಿಯಾದಲ್ಲಿ ಟ್ವಿಟರ್ನಲ್ಲಿ ಒಂದು ಟ್ವೀಟ್ ಮಾಡಿರುವಂಥದ್ದು, ಅನಕ್ಷರಸ್ಥರು, ಅದು ಕೂಡ ರಾಜ್ಯದಲ್ಲಿ Congress ಅಧಿಕಾರಕ್ಕೆ ಬಂದ ನಂತರ ಏನೆಲ್ಲ ಸಾಧನೆ ಮಾಡಿದೆ ನೋಡಿ ಅಂತ ಒಂದಿಷ್ಟು ಅಂಶಗಳನ್ನ ಟ್ವೀಟ್ ಮಾಡಿರುವಂಥದ್ದು. ಅದರಲ್ಲಿ ಪ್ರಮುಖವಾಗಿ ಶಾಲಾ ಮಕ್ಕಳ ಕೈಯಲ್ಲಿ ಟಾಯ್ಲೆಟ್ ಕ್ಲೀನಿಂಗ್ ಮಾಡಿಸಿರಂತಹ ಸರ್ಕಾರ, ಈ ರೀತಿಯ ಪ್ರಕರಣಗಳು ಬೆಳಕಿಗೆ ಬರ್ತಾನೆ ಇದೆ. ಆದ್ರೂ ಕೂಡ ಸರ್ಕಾರ ಯಾವುದೇ ರೀತಿಯ ಕ್ರಮಗಳನ್ನ ತೆಗೆದುಕೊತಾ ಇಲ್ಲ. ಚೆಕ್ ಬೌನ್ಸ್ ಮಾಡಿದ್ದ ವಂಚನೆ ಮಾಡಿದ್ದಾರೆ, ಚೆಕ್ ಬೌನ್ಸ್ ಮಾಡಿದ್ದಾರೆ ಮಧು ಬಂಗಾರಪ್ಪನವರು. ಪ್ರಮುಖವಾಗಿ ಮಧು ಬಂಗಾರಪ್ಪನವರನ್ನ ಟಾರ್ಗೆಟ್ ಮಾಡಿಕೊಂಡು ಇವತ್ತಿನ ಟ್ವೀಟ್ ಇರುವಂತದ್ದು. ಶಿಕ್ಷಣ ಸಚಿವರು ಶಿಕ್ಷಣ ಇಲಾಖೆಯಲ್ಲಿ ಆಗಿರುವಂತಹ ಲೋಪದೋಷಗಳಿರ್ಬೋದು, ಒಂದಿಷ್ಟು ಅವಾಂತರಗಳಿರ್ಬೋದು, ಅವುಗಳನ್ನ ಉಲ್ಲೇಖಿಸಿ ರಾಜ್ಯ BJP ಘಟಕ ಟ್ವೀಟ್ ಮಾಡಿರುವಂಥದ್ದು. ಒಂದು, ಶಾಲಾ ಮಕ್ಕಳ ಕೈಯಲ್ಲಿ ಟಾಯ್ಲೆಟ್ ಕ್ಲೀನಿಂಗ್ ವಿಚಾರ ರಾಜ್ಯದಲ್ಲಿ ಸಾಕಷ್ಟು ಸದ್ದು ಮಾಡಿತ್ತು. ಅದಾದ ನಂತರ ಚೆಕ್ ಬೌನ್ಸ್ ಪ್ರಕರಣ, ಮಧು ಬಂಗಾರಪ್ಪನವರ ವಿರುದ್ಧ ಕೇಳಿ ಬಂದಂತಹ ಚೆಕ್ ಬೌನ್ಸ್ ಪ್ರಕರಣದಲ್ಲಿ ಅವರಿಗೆ ಶಿಕ್ಷೆಯನ್ನ ಪ್ರಕಟಿಸಿತ್ತು. ಅದು ಸದ್ಯಕ್ಕೆ ಅವರಿಗೆ ತಾತ್ಕಾಲಿಕ ರಿಲೀಫ್ ಸಿಕ್ಕಿದೆ. ಆದ್ರೂ ಕೂಡ ಇಡೀ ಪ್ರಕರಣ BJP ಗೆ ಅಸ್ತ್ರವಾಗಿರುವಂತದ್ದು. ಇದರ ಜೊತೆಗೆ ರಾಜ್ಯದಲ್ಲಿರುವಂತಹ ಆಲ್ಮೋಸ್ಟ್ ಸಾಕಷ್ಟು ಶಾಲಾ ಕಟ್ಟಡಗಳು ಅಪಾಯದ ಅಂಚಿನಲ್ಲಿವೆ. ಹೀಗಿದ್ರೂ ಕೂಡ ಯಾವುದೇ ರೀತಿಯ ಕ್ರಮಗಳನ್ನ ಕೈಗೊಳ್ತಾ ಇಲ್ಲ ಶಿಕ್ಷಣ ಸಚಿವರು ಅಂತ ಹೇಳಿ ಮಧು ಬಂಗಾರಪ್ಪನವರ ವಿರುದ್ಧ ರಾಜ್ಯ BJP ಘಟಕ ಇವತ್ತು ಟ್ವೀಟ್ ಮಾಡಿರುವಂತದ್ದು.